ಸಂಗೊಳ್ಳಿ ರಾಯಣ್ಣ ದೇಶಾಭಿಮಾನವನ್ನು ಹೆಚ್ಚು ಮಾಡುವಂತಹ ಚಿತ್ರ ಅದು. ಆ ರಾಯಣ್ಣ ಶತ ದಿನೋತ್ಸವದ ಸಂದರ್ಭದಲ್ಲಿ ಫ್ಯಾನ್ಸ್ ಆಟೋಗ್ರಾಫ್ ಕೇಳೋದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಊರ ಹೊರಗೆ ಕರೆದುಕೊಂಡು ಡಿ ಬಾಸ್ ಅಥವಾ ಡಿ ಗ್ಯಾಂಗ್ನ ಸಹಚರರು ಹಿಗ್ಗಾಮುಗ್ಗ ಥಳಿಸಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಅಭಿಮಾನಿಗಳು ನಮ್ಮ ಪ್ರತಿನಿಧಿ ಜೊತೆ ಮಾತಾಡಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಸಂಗೊಳ್ಳಿ ರಾಯಣ್ಣ ಒಂದು ಚಿತ್ರ ಬಿಡುಗಡೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ವಿಜಯೋತ್ಸವ ಮಾಡ್ಲಿಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅಭಿಮಾನಿಗಳು ಬಸ್ ಹತ್ತಿದ್ರು, ಕಾರ್ ಹತ್ತಿದ್ರು. ಆ ಸಂದರ್ಭದಲ್ಲಿ ಅಭಿಮಾನಿಗಳ ಮೇಲೆ ಹಲ್ಲೆ ಮಾಡಿದ್ರು ಅನ್ನುವಂತ ಪ್ರಕರಣ ಇದೆ. ಏನ್ ಹೇಳ್ತೀರಾ, ಯಾವ ರೀತಿ ಆಗಿತ್ತು?
ಅದೇ ಯಾವ ನಿಮಗೇನು ಅಲ್ಲೇ ಮಾಡಿಲ್ಲ ಅವರು, ಅಲ್ಲೇ ಎಲ್ಲ ಪ್ರಕರಣ ಯಾವುದೂ ಆಗಿಲ್ಲ. ಅದೇ ಗಲಾಟೆ, ಅಭಿಮಾನಿಗಳ ಮೇಲೆ ಗಲಾಟೆ. ಗಲಾಟೆ ಅಂದ್ರೆ ಅವ್ರು ನೋಡ್ಬೇಕು, ಅವ್ರಿಗೆ ಹಂಚ್ಕೋಬೇಕು, ಅವ್ರಿಗೆ ಆರಿಸ್ಬೇಕು, ಅವ್ರಿಗೆ ನನಗೆ ಬರ್ದು ಕೊಡ್ಬೇಕು ಅಂತ ಪಾಪ ಅಭಿಮಾನ ಬಹಳ ಉತ್ಸವ. ಅದು 50 ದಿವಸ ಆದ ನಂತರ ವಿಜಯೋತ್ಸವ ಮಾಡಿದ್ವಿ. ರಟ್ಟಿಹಳ್ಳಿ ಬಂದ್ರು. ಬಂದ ನಂತರ ಅವಾಗ ಎಲ್ಲ ಬಳಗ ಸೇರಿತ್ತು. 1,40,000 ಸಂಖ್ಯೆ ಜನ ಸೇರಿತ್ತು. ಮಠ ಮಠ ರಾತ್ರಿ 12 ಗಂಟೆಯಲ್ಲಿ. ಆದ್ಮೇಲೆ ಬಂದ ಮೇಲೆ ಅಭಿಮಾನಿಗಳು, ಒಂದೆರಡು ಅಭಿಮಾನಿಗಳು ಪಾಪ ಪಕ್ಕ ಅವರು ಫೇಮಸ್ ಬಸ್ನಲ್ಲಿ ಹೋದ್ರು. ನಾನು 1 ಕಿಲೋಮೀಟರ್ ಆದ ನಂತರ ಪಾಪ ಅವರಿಗೆ ಹೊಡೆದು ಬಡದು ಅವರು ಗನ್ ಮ್ಯಾನ್ಗಳು ಅವರು ಹೊಡೆದು ಯಾವ ಕಾರಣಕ್ಕೆ ಹೊಡೆದು ಅಂತ ನಾನು ನೋಡಿಲ್ಲ, ಗೊತ್ತಿಲ್ಲ ಆ ವಿಷಯ. ನನಗೆ ಬೆಳಗ್ಗೆ ಚಿತ್ರಮಂದಿರ ನಡೆಯ ಮುಂದೆ ಬಂದು ಅವ್ರು ಗಲಾಟೆ ಮಾಡಿದ್ರು. ಚಿತ್ರಮಂದಿರ ಬಂದಿಡ್ಬೇಕು, ಇದು ಚಿತ್ರಮಂದಿರ ನಡೆಸಾರಲ್ಲ ಅವರು, ದರ್ಶನ್ ಸರ್ ಮಾಡೋದು ಈ ಹಂಗಿನ ನಮಗೆ ಮಾಡೋದು ಇದನ್ನ ನಮಗೆ ಒಬ್ಬ ಅಭಿಮಾನಿ ಅಂದ್ರೆ ನಮ್ಗೆ ಹೊಡೆಯದ ಬಡಿಯದ ಅವರು ಅಂದು ನನಗೆ ಗಲಾಟೆ ಮಾಡಿದ್ರು. ನಮ್ಮ ಎಕ್ಸಿಕ್ಯೂಟಿವ್ ಕೊಟ್ಟಾಗ ನಾನು ಅದನ್ನ ಅರಿಬೇಡ್ರಿ, ಬ್ಯಾನರ್ ಕಟ್ಟೋದು ಕೂಡ ಅರಿಯಕ್ ಬಂದ್ರು, ದಯವಿಟ್ಟು ಮಾಡಬೇಡಿ ಅಂದ್ರೆ ಇಲ್ಲ ಅಂದು ಮತ್ತೆ ನಾವು ಇಲ್ಲೇ ಶಾಂತಿಧಾಮ ಇದು ಮಾಡಿ ಎಲ್ಲ ಒಂದು ಸಮಾಧಾನ ಮಾಡಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ಇಲ್ಲ ಇದಾಗೋದು ಇಲ್ಲ ಮಾಡೋದಿಲ್ಲ ನಾವು ಹೇಳ್ತೀವಿ ಅಂದು ಹೇಳಿ ಇದು ಮಾಡಿ ಕಳಿಸಿದ್ವಿ. ಕಳಿಸಿದ ನಂತರ ಸಿನಿಮಾ ಚೆನ್ನಾಗಿ ಹೋಯ್ತು, 100 ಡೇಸ್ ಆಯ್ತು, ಎಲ್ಲ ಇದರಿಂದ ಚೆನ್ನಾಗಿ ಬಂತು. ಆಮೇಲೆ ನಾವು ಪಾಪ ಅವ್ರ ಮ್ಯಾಗ ನಾವು ಪಕ್ಕ ಅಭಿಮಾನಿ ರೀ ದರ್ಶನ್ ಸರ್ ಮೇಲೆ.
ಸರ್, ಇನ್ನೊಂದು ಈ ಒಂದು ಸಂಗೊಳ್ಳಿ ರಾಯಣ್ಣ ಚಿತ್ರ ತರಲಿಕ್ಕೆ ಅಂದ್ರೆ ರಟ್ಟೆಹಳ್ಳಿಯ ಒಂದು ನಿಮ್ಮ ಮಾಲ್ತೇಶ್ ಥಿಯೇಟರ್ಗೆ ಈ ಚಿತ್ರವನ್ನ ತರಲಿಕ್ಕೆ ನಿಮ್ಮ ಸ್ಟ್ರಗಲ್ ಜೊತೆಗೆ ನಿಮ್ಮ ಮೇಲೂ ಸಹ ಹಲ್ಲೆ ಆಗಿತ್ತು ಅನ್ನುವಂಥದ್ದು ಕೇಳಿ ಬಂದಿದೆ. ಇದು ಯಾವ ರೀತಿಯಾಗಿ ಹಲ್ಲೆ ಆಗಿತ್ತು ಅಂತ?
ಅಲ್ಲೇ ಏನಿಲ್ಲ ಸರ್, ಅವರು ಅದೇ ಈಗ ನಾವು ಸಿನಿಮಾ ಬೇಕಂತ ನಾವು ಅವರು ಸಿನಿಮಾ ಕೊಡ್ತೇವೆ, ಈಗ ಆಗಲ್ಲ, 50 ದಿವಸ ನಂತರ ಕೊಡ್ತೇವಪ್ಪ, ನೀವು ದೊಡ್ಡ ಸಿನಿಮಾ ತಗೊಂಡೋಗಿ ಸಿನಿಮಾ ನಡೀತೈತೆ ಅಲ್ಲಿ, ಅದು ಮತ್ತೆ ಸಿನಿಮಾ ನಡೀತೈತೆ ಅಂದ್ಮೇಲೆ ಸಿನಿಮಾ ಯಾಕೆ ಮಾಡ್ಬೇಕು ಅನ್ನೋದು, ನಡೀತೈತೆ ಅಂತ ಅವರೇ ಕ್ವಶನ್ ಕೇಳಿ ನಾ ಏನ್ ಮಾಡ್ಬೇಕು? ಅಲ್ಲಿ ಹೇಳಕತ್ತಿ ರೊಟ್ಟಿ ಹರಿಯೋದು, ಅಲ್ಲಿ ನಡೆ ಸುಲಭ ಅಲ್ಲದು ಅಂದ್ರು. ನೋಡಿ ಸರ್, ರಟ್ಟೆಹಳ್ಳಿ ಅನ್ನ ಅಂತ ಅನ್ನಕ್ ಹೋಗ್ಬೇಡಿ, ಅದು ದೊಡ್ಡ ಸಿಟಿ, ನಮ್ದು ಒಂದೇ ಥಿಯೇಟರ್ ಇರೋದು, ನಮ್ದು ಟೆಂಟ್ ಇದ್ದದ್ದು ಈಗ ಪರ್ಮನೆಂಟ್ ಥಿಯೇಟರ್ ಮಾಡಿದೀವಿ. ಕಷ್ಟದಲ್ಲಿ ಕಟ್ಟಿ ಮಾಡಿ ಮಾಡಿ ನೀವು ಒಂದು ಸಿನಿಮಾ ಹಚ್ಬೇಕು ಅಣ್ಣಂದು, ದರ್ಶನ್ ಅಣ್ಣಂದು, ನಾ ಫ್ಯಾನ್ ಆಗಿ ಬಂದಿದ್ದೀನಿ, ಎಕ್ಸಿಕ್ಯೂಟರ್ ಆಗೆಲ್ಲ ಆ ಸಿನಿಮಾ ಬೇಕು ಅಂತ ನಾನು ಹೇಳಿದೆ. ಅಂದಮೇಲೆ ಅವರು ಬ್ರದರ್ ದಿನಕರ್ ಸರ್ ಅವರು ನಮ್ಗೆ ಸ್ವಲ್ಪ ವಾಚಪ್ ಮಾಡಿದ್ರು, ಇಲ್ಲ ಅದು ಸರಿಯಾಗಿ ಬರಲ್ಲ, ನಡಿ ಇದು ಹೋಗ್ಬಿಡು, ಬರಲ್ಲ ಸಿನಿಮಾ ಅಂದ್ರೆ ಸ್ವಲ್ಪ ನಮ್ಮ ಅವರ ಸ್ವಲ್ಪ ಚಕಮಕಿ ಆಯ್ತು. ಆದ ನಂತರ ನಾವು ಒಂದನೇ ವಾರ ತಪ್ಪಿತು ರಿಲೀಸು. ಎರಡನೇ ವಾರ ನನಗೆ ಬೇಕೇ ಬೇಕು ಅಂದು ನಾನು ಹಠ ಹಿಡಿದು ಮತ್ತೆ ಕೂತ್ಕೊಂಡೆ. ದುಡ್ಡಿನ ಅವಶ್ಯಕತೆ ಅದೇ 50 ಲಕ್ಷ ಕೊಡು, 20 ಲಕ್ಷ ಕೊಡು, 30 ಹಂಗೆ ಅಂದಾಜು ಲೆಕ್ಕ ಒಡೆಯರ್ಸು ಕೇಳ್ತಾ ಇದ್ರು.
ನಿರಂತರವಾಗಿ ಈ ಹಿಂದೂ ಸಹ ಹಲ್ಲೆ ಮಾಡಿತ್ತು ಅನ್ನುವಂತ ಆರೋಪ ಕೇಳಿ ಬರ್ತಕ್ಕಂಥದ್ದು. ಹಾವೇರಿಯಿಂದ MD Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.